ಕರ್ನಾಟಕದಲ್ಲಿ ನಕ್ಸಲೀಯರ ಶರಣಾಗತಿಯಲ್ಲಿ ಅನೇಕ ಸಂಶಯಗಳಿವೆ ಮತ್ತು ಅದರಲ್ಲಿ ನಿಗದಿತ ಪ್ರಕ್ರಿಯೆ ಅನುಸರಿಸಿಲ್ಲ ಎಂದು ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಕೆ ಅಣ್ಣಾಮಲೈ ಆಪಾದಿಸಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿದ ಅಣ್ಣಾಮಲೈ ಅವರು, ನಕ್ಸಲ್ ಎನ್ಕೌಂಟರ್ ಮತ್ತು ಶರಣಾಗತಿಯಲ್ಲಿ ರಾಜಕೀಯ ಓವರ್ಟೋನ್ ಕಂಡುಬರುತ್ತಿದೆ. ಇಡೀ ವಿದ್ಯಮಾನದಲ್ಲಿ ಸಮಗ್ರತೆ ಇಲ್ಲ. ನಾಗರಿಕ ಸಮಾಜದಲ್ಲಿಯೂ ನಕ್ಸಲ್ ಮನಸ್ಥಿತಿಯವರು ಇರ್ತಾರೆ. ಅಂತಹವರು ಈ ಶರಣಾಗತಿಯ ಹಿಂದೆ ಕೆಲಸ ಮಾಡಿರಬಹುದು ಎಂದು ಸಂಶಯ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಅವರೊಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಕಾನ್ವೊಕೇಶನ್ ಅಡ್ರೆಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ Hindi is not a national language. ಎಲ್ಲರಿಗೂ ಗೊತ್ತಿರುತ್ತದೆ, ಹಿಂದಿ ಬಂದು ಒನ್ ಆಫ್ ಅಫಿಷಿಯಲ್ ಲ್ಯಾಂಗ್ವೇಜಸ್. ಪ್ರಧಾನಮಂತ್ರಿ ಅವರು ತುಂಬ ಕಡೆಯಲ್ಲಿ ಹೇಳಿದ್ದಾರೆ, ಎಲ್ಲ ಲ್ಯಾಂಗ್ವೇಜಸ್ಸು ನ್ಯಾಷನಲ್ ಲ್ಯಾಂಗ್ವೇಜ್ನೇ ಹೇಳಿದ್ದಾರೆ. ಇದರಲ್ಲಿ ನಮ್ಮ ನಮ್ಮ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅವರು ಅದೇ ಥರ ಅವ್ರ ಬಿಹೇವಿಯರ್ ಇದೆ. ತಮಿಳದಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ, ತೆಲುಗುನಲ್ಲಿ ಮಾತಾಡ್ತಾರೆ. ಸೊ ನಮ್ಮ ಸರ್ಕಾರ ಪ್ರಕಾರ ಎಲ್ಲ ಲ್ಯಾಂಗ್ವೇಜು ನ್ಯಾಷನಲ್ ಲ್ಯಾಂಗ್ವೇಜ್ ಥರವೇ ನಮ್ಮ ಸರ್ಕಾರ ಪ್ರಧಾನಮಂತ್ರಿ ಅವರು ಟ್ರೀಟ್ ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ. ಸೊ ಇದು ಪೊಲಿಟಿಕಲ್ ಓವರ್ ಟೋನ್ಸ್ ಆಗಿ ಕರ್ನಾಟಕದಲ್ಲಿ ಮಾಡಿದ್ದಾರೆ ಅಂತ ಕಾಣ್ತದೆ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಅವರು ಒಂದು ಪೊಲಿಟಿಕಲ್ ಓವರ್ ಟೋನ್ ಕೊಡಲಿಕ್ಕೆ ಮಾಡಿದ್ದಾರೆ. ಅದಕ್ಕೆ ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ಇಂಟೆಗ್ರಿಟಿ ಇಲ್ಲ, ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ನಿಜತನ್ಮ ಇಲ್ಲ. ಅದೇ ನಾನು ಪುನಃ ಪುನಃ ಹೇಳ್ತಾ ಇದ್ದೀನಿ ಅನ್ನ. The over ground workers ಜನ ಸಿವಿಲ್ ಸೊಸೈಟಿದಲ್ಲಿ ತುಂಬ ಜನ ನಕ್ಸಲ್ ಮೈಂಡ್ಸೆಟ್ನಲ್ಲಿ ಇರ್ತಾರೆ. ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ಈ ಪ್ರಾಸೆಸ್ ಪೊಲಿಟಿಕಲಿ ತಗೊಂಡು ಹೋಗಿದ್ದಾರಾ? ಇದರಲ್ಲಿ ನಿಜವಾಗಿ ಅದೇ ಮೈಂಡ್ಸೆಟ್ನಲ್ಲಿ ಸಿವಿಲ್ ಸೊಸೈಟಿ ಬರುವಾಗ ಏನಾಗ್ತದನ್ನ, ನಕ್ಸಲ್ಸ್ ಒಂದು ಮೈಂಡ್ಸೆಟ್ ಇರಲಿಕ್ಕೆ ಕಾಡೊಳಗಡೆ ಇದ್ದಾರೆ, ಮೈಂಡ್ಸೆಟ್ ಇರಲಿಕ್ಕೆ ಹೋರಾಟ ಮಾಡ್ತಾರೆ. ಅದೇ ಮೈಂಡ್ಸೆಟ್ ತಗೊಂಡು ಬಂದು ಸಿವಿಲ್ ಸೊಸೈಟಿ ಒಳಗಡೆ ತಾವು ಬಿಡುವಾಗ ಪಾಲಿಟಿಕ್ಸ್, ಡೆಮೋಕ್ರಸಿ ಎಲ್ಲದಲ್ಲಿ ಕೂಡ ಪ್ರಾಬ್ಲಮ್ ಆಗ್ತದೆ. ಒಂದು ವಿಕ್ರಮ್ ಗೌಡ ಒಂದು ಆ ಥರ ಒಂದು ಮನುಷ್ಯ ಎನ್ಕೌಂಟರ್, ಎನ್ಕೌಂಟರ್ನಲ್ಲಿ ಒಂದು ಡೌಟು, ಅದಾದ ಮೇಲೆ ವಿತಿನ್ ಟೂ ತ್ರೀ ಡೇಸ್ನಲ್ಲಿ ಸರೆಂಡರ್ ಪ್ರಾಸೆಸ್ಸು. ಅದಾದ ಮೇಲೆ ನಮ್ಮೆಲ್ಲರಿಗೂ ಗೊತ್ತು, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ, ಅದಕ್ಕೆ ಮುಂಚೆ ಗೌರಿ ಲಂಕೇಶ್ ಹಳೆಯ ತಾವು ಹಿಸ್ಟ್ರಿ ಎಲ್ಲ ನೋಡುವಾಗ ಎಲ್ಲರೂ ಕೂಡ ಹಳೆಯ ಹಿಸ್ಟ್ರಿ ಗೊತ್ತು. ಅದ್ರ ಬಗ್ಗೆ ನಾನು ಹೋಗಿ ಮಾತಾಡ್ಲಿಕ್ಕೆ ನಾನು ಇಷ್ಟ ಇಲ್ಲ, ನಿಮಗೆ ಗೊತ್ತಿಲ್ಲ. ಸೊ ಅದೆಲ್ಲ ನೋಡುವಾಗ ಯಾರೋ ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಇನ್ಫ್ಲೂಯೆನ್ಸ್ ಮಾಡುವಾಗ ಅದರಲ್ಲಿ ನಿಜತನ್ಮ ಇರಲ್ಲ, ಅದರಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಪ್ರಾಸೆಸ್ನಲ್ಲಿ ಇಂಟೆಗ್ರಿಟಿ ಇಲ್ಲ, ಜನ ಒಪ್ಕೊಳ್ಳಲ್ಲ. ಕಾರಣ, ಯಾರೋ ಜನ ಗೌರ್ಮೆಂಟ್ ಮೇಲೆ ತಪ್ಪು ಮಾಡಿದವ್ರಿಗೂ ತಾವು ರೆಡ್ ಕಾರ್ಪೆಟ್ ಹಾಕಿ ಬನ್ನಿ ಬನ್ನಿ ಕರೆಸ್ತೀರಾ. ನಾರ್ಮಲಿ ಈ ಥರ ಒಂದು ಕಾಂಪ್ಲಿಕೇಶನ್ ಬರುವಾಗ ಜನಕ್ಕೂ ಒಂದು ನಕ್ಸಲ್ ಸರೆಂಡರ್ ಆಗುವಾಗ ಜನಕ್ಕೊಂದು ವಿಶ್ವಾಸ ಬರಬೇಕು. ಕಾರಣ, ಇಷ್ಟು ವರ್ಷ ಸರ್ಕಾರ ವಿರುದ್ಧ ಯಾರು ಹೋರಾಟ ಮಾಡಿದಾರೋ ಸಿವಿಲ್ ಸೊಸೈಟಿ ಒಳಗಡೆ ತಾವು ಬಿಡ್ತೀರಾ. ಸಿವಿಲ್ ಸೊಸೈಟಿ ಒಳಗಡೆ ಅವರು ಬರುವಾಗ ಜನಕ್ಕೊಂದು ವಿಶ್ವಾಸ ನಂಬಿಕೆ ಬರಬೇಕು, ಈ ಪ್ರಾಸೆಸ್ ಕ್ಲೀನಾಗಿ ಮಾಡಿದ್ದಾರೆ, ಸರಿಯಾಗಿ ಮಾಡಿದ್ದಾರೆ. ಸೊ ಜನಕ್ಕೆ ಇದರಲ್ಲಿ ವಿಶ್ವಾಸ ಸ್ವಲ್ಪ ಕೊರತೆ ಇದೆ. ಸೊ ಅದಕ್ಕೆ ನಾನು ಪುನಃ ಹೇಳ್ತಾ ಇದ್ದೀನಿ ಸರ್, ಎನ್ಕೌಂಟರ್ ಅದೇ ಒಂದು ಡೌಟ್ ಇದೆ. ಎನ್ಕೌಂಟರ್ ಆದ ಮೇಲೆ ಸರೆಂಡರ್ ಪ್ರಾಸೆಸ್ ಒಂದು ಡೌಟ್ ಇದೆ. ಹೋಮ್ ಮಿನಿಸ್ಟರ್ ಅವರು ಭಾಷಣ ನಾನು ನೋಡುವಾಗ ಕೊಂಚ ಉಲ್ಟಾ ಪುಲ್ಟಾ ಮುಂದೆ ಹಿಂದೆ ಏದೇದೋ ಮಾತಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಬೇರೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರ ಸರ್ಕಾರಕ್ಕೆ, ಈ ಪ್ರಶ್ನೆ ಬರ್ತಾ ಇದೆ.